ನಮಸ್ಕಾರ. ಈ ವಿಡಿಯೋ ಬಂದು ನಮ್ಮ ಮೆಟ್ರೋ ಹಳದಿ ಮಾರ್ಗದ ಬಗ್ಗೆ. ಇದು 2021ರಲ್ಲೇ ಸ್ಟಾರ್ಟ್ ಆಗಬೇಕಾಯಿತು, ಆದರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನೋಡೋಣ ಈ ವಿಡಿಯೋದಲ್ಲಿ ಏನಕ್ಕೆ ವಿಳಂಬ ಆಗಿದೆ ಮತ್ತು ಈ ಹಳದಿ ಮಾರ್ಗದ ವಿಶೇಷತೆ ಏನು ಮತ್ತು ಯಾವಾಗ ಪ್ರಾರಂಭ ಆಗುತ್ತೆ ಅಂತ. Yellow Line ಒಟ್ಟು 19 ಕಿಲೋಮೀಟರ್ ಉದ್ದ ಇದೆ. ಇದು ಎಲ್ಲಿಂದ ಸ್ಟಾರ್ಟ್ ಆಗುತ್ತಂದರೆ ಬೊಮ್ಮಸಂದ್ರದಿಂದ. ಬೊಮ್ಮಸಂದ್ರ ಆದಮೇಲೆ next railway station, metro station ಬಂದ್ಬಿಟ್ಟು ಹುತ್ಕೂರು ಗೇಟು. ಹುತ್ಕೂರು ಗೇಟಿಂದ ಕೋನಪ್ಪನ ಅಗ್ರಹಾರ, ಎಲೆಕ್ಟ್ರಾನಿಕ್ ಸಿಟಿ, ಆಮೇಲೆ ಬೆರಟೇನ ಅಗ್ರಹಾರ, ಹೊಸ road, Singasandra, Kudlu gate, Hongasandra, Bommanahalli, Silk Board. Silk Board ಹತ್ರ ನಿಮಗೆ blue line ಕನೆಕ್ಷನ್ ಸಿಗುತ್ತೆ. blue line ಯಾವ ರೀತಿ ಹೋಗುತ್ತಂದರೆ Outer Ring road ಮುಖಾಂತರ Marathalli, KR Puram, Hebbal ಈ ರೀತಿ ಹೋಗ್ಬಿಟ್ಟು ಏರ್ಪೋರ್ಟ್ ರೋಡಿಗೆ ಟಚ್ ಆಗುತ್ತೆ. ಏರ್ಪೋರ್ಟ್ಗೆ ಹೋಗುತ್ತದು. ಅದಾದಮೇಲೆ ಮತ್ತೆ ಯೆಲ್ಲೋ ಲೈನಿಗೆ ಬರೋದಾದರೆ ನೆಕ್ಸ್ಟು BTM, ಅದಾದಮೇಲೆ ಜಯದೇವ. ಜಯದೇವ ಹತ್ರ ನಮಗೆ Pink line ಕನೆಕ್ಷನ್ ಸಿಗುತ್ತೆ. Pink line ಬಂದ್ಬಿಟ್ಟು ಕಾಲೇನಗ್ರಹಾರದಿಂದ ಇದಕ್ಕೆ ಹೋಗುತ್ತೆ, ನಾಗಾವರಕ್ಕೆ. ಇದು ಸಿಟಿ ಒಳಗಡೆ ಹೋಗುತ್ತೆ MG road ಮುಖಾಂತರ. ನಮ್ಮ ಯೆಲ್ಲೋ ಲೈನಲ್ಲಿ ಎಲ್ಲಿಗೆ ಹೋಗುತ್ತಂತ ನೋಡೋಕೆ ಹೋದರೆ ಜಯದೇವ ಆದಮೇಲೆ ನಮಗೆ ರಾಗಿಗುಡ್ಡ ಸಿಗುತ್ತೆ. ರಾಗಿಗುಡ್ಡದಿಂದ RV ರಸ್ತೆಗೆ ಎಂಡ್ ಆಗುತ್ತೆ. RV ರಸ್ತೆಯಲ್ಲಿ ನಮಗೆ Green line ಕನೆಕ್ಟ್ ಆಗುತ್ತೆ. ಗ್ರೀನ್ ಲೈನು ಸಿಲ್ಕ್ ಇನ್ಸ್ಟಿಟ್ಯೂಟಿಂದ ಹಿಡಿದು ನ್ಯಾಷನಲ್ ಕಾಲೇಜು, ಬಸವನಗುಡಿ, Jayanagara ಮುಖಾಂತರ ಮಾದಾವರಕ್ಕೆ ತಲುಪುತ್ತೆ. ಯೆಲ್ಲೋ ಲೈನಲ್ಲಿ ಬರೋ ಎಲ್ಲ ಸ್ಟೇಷನ್ ಆಗಲಿ, ಕನ್ಸ್ಟ್ರಕ್ಷನ್ ವರ್ಕ್ ಆಗಲಿ, ಎಲೆಕ್ಟ್ರಿಕ್ ವರ್ಕ್ ಆಗಲಿ ಎಲ್ಲ ಕಂಪ್ಲೀಟ್ ಆಗಿದೆ. ಆದರೂ ಮೆಟ್ರೋ ಏನಕ್ಕೆ ಸ್ಟಾರ್ಟ್ ಆಗಿಲ್ಲ ಅಂದರೆ ಮೆಟ್ರೋ ಟ್ರೈನ್ಗಳೇ ಇಲ್ಲ ಅಲ್ಲಿ. ಏನಕ್ಕೆ ಡಿಲೇ ಆಯ್ತಂದರೆ ಈ ಮೇಡ್ ಇನ್ ಇಂಡಿಯಾ ಕಾನ್ಸೆಪ್ಟ್ ತಂದಾದಮೇಲೆ ಈ ಚೈನಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಬೇಕಾಯಿತು ಮೆಟ್ರೋ ಟ್ರೈನ್ಗಳು. ಆದರೆ ಸ್ವಲ್ಪ ರೂಲ್ಸ್ ಎಲ್ಲ ಚೇಂಜ್ ಆಗಿದ್ದರಿಂದ ಚೈನಾಯಿಂದ ಪಾರ್ಟ್ಸ್ ಇಂಪೋರ್ಟ್ ಮಾಡಿ ಇಲ್ಲಿ ವೆಸ್ಟ್ ಬೆಂಗಾಲಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಟ್ರೈನ್ನ. ಇವಾಗ ಟೋಟಲಾಗಿ 2-3 ಟ್ರೈನ್ ಬಂದಿದ್ದಾವೆ. 2-3 ಟ್ರೈನಲ್ಲಿ ಏನು ಮಾಡೋಕ್ಕಾಗಲ್ಲ. 2-3 ಟ್ರೈನ್ ಅಂದರೆ ಇವ್ರಿಗೆ ಅವರ್ಗೆ ಒಂದೊಂದು ಟ್ರೈನ್ ಬಿಡಬೇಕಾಗತ್ತೆ ಇವರು. ಅದಕ್ಕೋಸ್ಕರ ಡಿಲೇ ಆಗಿದೆ. ಅಟ್ಲೀಸ್ಟ್ ಇವ್ರಿಗೊಂದು 6 ಟ್ರೈನ್ ಬಂದರೆ ಒಂದು 20 ನಿಮಿಷಕ್ಕೊಂದು, 30 ನಿಮಿಷಕ್ಕೊಂದು ಸ್ಟಾರ್ಟ್ ಮಾಡಬೇಕಂತ ಯೋಚನೆ ಮಾಡಿದ್ದಾರೆ ಅವರೆಲ್ಲ.
ಈಗ ಆಲ್ರೆಡಿ ಟ್ರಯಲ್ ರನ್ ಎಲ್ಲ ಸ್ಟಾರ್ಟ್ ಆಗಿದೆ. ಈ ವಿಷಯದ ಬಗ್ಗೆ ನಿನ್ನೆ ವಿಧಾನಸೌಧದಲ್ಲಿ ಸತೀಶ್ ರೆಡ್ಡಿ ಅವರು ಪ್ರಸ್ತಾಪ ಮಾಡಿದರು, ಯಾವಾಗ ಸ್ಟಾರ್ಟ್ ಮಾಡ್ತಾರೆ Yellow Line ಅಂತ. ಇದಕ್ಕೆ DK Shivkumar ಅವರು ಹೇಳಿದ್ದಾರೆ, ಇದೇ ವರ್ಷ ಮೇ ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂತ. ಆದರೆ ನನಗೆ ಯಾಕೋ ಡೌಟು ಮೇಯಲ್ಲಿ ಸ್ಟಾರ್ಟ್ ಆಗೋದು. ಯಾಕಂದರೆ ಇವ್ರ ಹತ್ರ ಇರೋದೇ 3 ಟ್ರೈನು, ಇನ್ನು 2 ಟ್ರೈನ್ ಬಂದರೂ 5 ಟ್ರೈನ್ ಆಗುತ್ತೆ. 5 ಟ್ರೈನ್ ಅಂದರೆ ಅರ್ಧ ಗಂಟೆಗೆ ಒಂದು ಬಿಡಬೇಕಾಗತ್ತೆ ಇವರು. ಅರ್ಧ ಗಂಟೆಗೆ ಒಂದು ಬಿಟ್ಟರೆ ಅದು ಯೂಸೇ ಇಲ್ಲ. ಅದು ಇಲ್ಲಿರೋ ಜನಸಂಖ್ಯೆಗೆ ಜೊತೆಗೆ ಎಲೆಕ್ಟ್ರಾನಿಕ್ ಸಿಟಿ, IT ಪಾರ್ಕ್ಗಳು, Bommasandra industrial area, Jigani industrial area, ಇಷ್ಟು ಜನನ ಮೆಟ್ರೋ ಹ್ಯಾಂಡಲ್ ಮಾಡಬೇಕಂದ್ರೆ 5ರಿಂದ 10 ನಿಮಿಷಕ್ಕೊಂದು ಮೆಟ್ರೋ ಬಿಡಬೇಕಾಗತ್ತೆ. ನಂಗೆ ತಿಳಿದ ಮಟ್ಟಿಗೆ ಡಿಸೆಂಬರು ಇಲ್ಲ ನವಂಬರ್ ಅನ್ನೋಷ್ಟಿಗೆ ಆಗ್ಬೋದು ಅಂತ. ನೋಡೋಣ, ಎಷ್ಟು ಬೇಗ ಪ್ರಾರಂಭ ಆಗುತ್ತೆ ಅಷ್ಟು ಒಳ್ಳೆಯದು. ನಿಮಗೆ ಬೇರೆ ಯಾವ್ದಾದ್ರು ವಿಷಯದ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ವಿಡಿಯೋ ಮಾಡ್ತೀನಿ. ಜೊತೆಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.